ಇಲ್ಲಿ ದೇವಸ್ಥಾನಕ್ಕೆ 15 ವರ್ಷದಿಂದ ಬರ್ತಾ ಇದ್ದೀವಿ.
ಓಕೆ.
ಪ್ರತಿ ಶುಕ್ರವಾರ ಇಲ್ಲ ಮಂಗಳವಾರ ಬಂದು ವಿಸಿಟ್ ಮಾಡ್ತೀರಿ. 15 ವರ್ಷದಿಂದ ನಾವು ಅಂದ್ಕೊಂಡಿರೋದ್ರೆಲ್ಲ ಆಗಿದೆ, ತೊಂದರೆ ಏನೂ ಇಲ್ಲ. ನಾವು ಬಂದು ಇಲ್ಲಿ ದೀಪ ಅಂಟಿಸಿ ಮತ್ತು ಒಳಗಡೆ ಇದು ಕಟ್ತೀರಿ.
ಹರಕೆ ಕಟ್ಕೊಂತೀರಾ?
ಚೀಟಿ ಕಟ್ಕೊಂಡು ಹೋಗ್ತೀರಿ. ಚೆನ್ನಾಗಿ ಇದೆ, ತುಂಬ ಪವರ್ಫುಲ್ ಅಮ್ಮ.
ಪವರ್ಫುಲ್ ಅಮ್ಮ ಅಂತ. ಓಕೆ, ನೀವೇನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಒಳ್ಳೇದಾಗಿದೆ ತುಂಬಾ. ಆಲ್ಮೋಸ್ಟ್ ಇವತ್ತೇ ಬಂದು ವಾಪಸ್ ಹೋಗ್ತಿರೋದು. ಇಷ್ಟು ದಿನ ಬೇಗ ಬರ್ತಿದ್ವಿ.
ಇದು ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ನಿಮ್ಗೆ ದರ್ಶನ
ಇಲ್ಲ, ಆಕ್ಚುಲಿ ಬಿಡ್ತಿದ್ರು, ಯಾಕೋ ಈ ಸರಿನೇ ತುಂಬಾ ಇದ್ ಮಾಡ್ತಿದ್ದಾರೆ. ನಾವೇ ಬೇಗ ಬರ್ಬೇಕಾಗಿತ್ತು. ಆಲ್ಮೋಸ್ಟ್ ಎಲ್ಲ 12 ಓ ಕ್ಲಾಕ್ ಒಳಗಡೆ ಬಂದ್ರೆ ಒಳಗಡೆ ಹೋಗ್ಬೋದು, ಲೇಟಾಗಿ ಯಾರು ಬರಬಾರ್ದು.
ಓಕೆ, ನೀವು ದೀಪ ಹಚ್ತೀವಿ ಅಂತೀರಾ, ಯಾವ ತರ ದೀಪ ಹಚ್ತೀರಾ, ಅದು ಏನಕ್ಕೆ ಹಚ್ತಿದ್ದೀರಾ?
ನಮ್ಮ ಮನಸ್ಸಲ್ಲಿ ಏನಾದರೂ ಕೋರಿಕೆ ಇದ್ದಾಗ ಅಮ್ಮನವ್ರಿಗೆ ಶುಕ್ರವಾರ ಮಂಗಳವಾರ ನಿಂಬೆ ಹಣ್ಣು ದೀಪ ಹಚ್ಚಿದ್ರೆ ಒಳ್ಳೇದು ಅಂತ ಹೇಳ್ತಾರಲ್ಲ, ಸೊ ಅದನ್ನ ನಾವು ಕಂಟಿನ್ಯೂ ಮಾಡ್ತಿದ್ದೀವಿ.
ಓಕೆ, ಏನಕ್ಕೆ ಕೇಳಿದೆ ಅಂತಂದ್ರೆ ಇಲ್ಲಿ ಎರಡು ತರ ದೀಪ ಕಾಣ್ತಿದೆ ನನಗೆ. ಒಂದು ಕುಂಬಳಕಾಯಿ ದೀಪ ಕಾಣ್ತಿದೆ, ಒಂದು ನಿಂಬೆಹಣ್ಣು ದೀಪನೂ ಕಾಣ್ತಿದೆ. ಸೊ
ದೃಷ್ಟಿ ಆದಾಗ ತುಂಬಾ ಜನ ನಮ್ಮ ದೃಷ್ಟಿ ಎಲ್ಲ ಹೋಗ್ಲಿ ಅಂತ ಕುಂಬಳಕಾಯಿ ದೀಪ ಅಂಟಿಸ್ತಾರೆ. ಅಮ್ಮನವ್ರಿಗೆ ಆಕ್ಚುಲಿ ನಿಂಬೆ ಹಣ್ಣು ಇಷ್ಟ ಅಂದ್ಬಿಟ್ಟು ನಿಂಬೆ ಹಣ್ಣು ದೀಪ ನಾವು ಪ್ರಿಫರ್ ಮಾಡಿ ಹಚ್ತೀವಿ.
ಓಕೆ, ನೀವೆಲ್ಲಿಂದ ಬರ್ತಿರೋದು ಮೇಡಮ್?
ನಾವು Yelahanka new town ma'am.
Yelahanka Newton, okay, ಹತ್ರದಿಂದ. ನೀವು ಮೇಡಮ್?
ಸೇಮ್ ಅಲ್ಲೇ ಪ್ಲೇಸ್.